ನಮಸ್ಕಾರ ಆತ್ಮೀಯ ವೀಕ್ಷಕರೇ, ಹೆಂಗದ್ರಿ ಎಲ್ಲರೂ ಆರಾಮದ್ರಿ? ಬರ್ರಿ, ಇವತ್ತು ನಾನು ಚಪಾತಿ ಮತ್ತು ಪಲ್ಯ ಮತ್ತು ಚಟ್ನಿ ಮಾಡಿ ತೋರ್ಸಕತ್ತೀನಿ. ವಿಡಿಯೋ ಫುಲ್ ನೋಡಿರಿ. ಇಲ್ಲಿ ನಾನು ಮುಕ್ಕಾಲು ಕೆ ಜಿಯಷ್ಟು ಗೋಧಿ ಹಿಟ್ಟು ತೊಗೊಂಡಿನಿ. ಈ ಗೋಧಿ ಹಿಟ್ಟಿಗೆ ಸ್ವಲ್ಪ ಆಯಿಲ್ ಸೇರಿಸ್ತೀನಿ ಸಾಫ್ಟ್ ಆಗಕ್ಕೆ. ಆಮೇಲೆ ಸ್ವಲ್ಪ ಉಪ್ಪು ಸೇರಿಸ್ತೀನಿ ರುಚಿಗೆ. ನಂತರ ಇದನ್ನು ಮಿಕ್ಸ್ ಮಾಡಿ ಚಂದಂಗೆ ಸ್ವಲ್ಪ ಸ್ವಲ್ಪ ನೀರು ಹಾಕಿ ನಾದ್ಕೋಬೇಕು. ಒಮ್ಮೆಲೆ ನೀರು ಜಾಸ್ತಿ ಹಾಕಬಾರ್ದು, ಸ್ವಲ್ಪ ಸ್ವಲ್ಪ ಹಾಕಿ ಚಂದಂಗೆ ಇದನ್ನು ಹದವಾಗಿ ಕಲಿಸ್ಬೇಕು ನೋಡಿರಿ ಹಿಟ್ಟು. ಹಂಗೆ ಈ ಫುಲ್ ವಿಡಿಯೋ ನೋಡಿದ ಮೇಲೆ ನಿಮ್ಗೆ ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಹಂಗೆ ನಿಮ್ಮ ಸ್ನೇಹಿತರಿಗೆ, ನಿಮ್ಮ ಕುಟುಂಬದವರಿಗೆ ಈ ವಿಡಿಯೋ ಶೇರ್ ಮಾಡಿರಿ. ನೋಡಿರಿ, ಈಗ ಹಿಟ್ಟು ನಾದಿನ ನಾನು. ಈಗ ಇದ್ರ ಮ್ಯಾಗ ಒಂಚೂರು ಆಯಿಲ್ ಹಾಕಿದನ್ನ ಮುಚ್ಚಿ ಇಡ್ತೀನಿ. ಆಯಿಲ್ ಹಾಕಲೇಬೇಕಂತಿಲ್ಲ, ಹಾಕದೇ ಇದ್ದರೂ ಪರವಾಗಿಲ್ಲ, ಹಂಗನೂ ಮುಚ್ಚಿಡ್ಬೋದು. ಸಾಫ್ಟಾಗಿ ಬರ್ತಾವೆ ಚಪಾತಿ. ಈ ಹಿಟ್ಟಿಗೆ ನಾನು ಮುಚ್ಚಿ ಇಡ್ತೀನಿ. ಒಂದು ಇಪ್ಪತ್ತು ನಿಮಿಷ ನೆನೆದ್ರೆ ಸಾಕು ಹಿಟ್ಟು. ಈಗ ನೋಡಿರಿ, ಒಂದು ಕಡೆ ನಾನು ಇಲ್ಲಿ ಚಪಾತಿಗೆ ಸೈಡ್ ಒಳಗೆ ಚಟ್ನಿ ಮಾಡಾಕತ್ತೀನಿ. ಚಟ್ನಿಗೆ ಒಂದು ಆರು ಹಸಿ ಟೊಮೆಟೊ ತೊಗೊಂಡಿನಿ. ಈ ಟೊಮೆಟೊನ ಫ್ರೈ ಮಾಡಬೇಕು. ಈಗ ನಾನು ಇದನ್ನು ಫ್ರೈ ಮಾಡ್ತೀನಿ. ಇದಕ್ಕೆ ಸ್ವಲ್ಪ ಅಡುಗೆ ಎಣ್ಣೆನ ಹಾಕಕತ್ತೀನಿ. ಅಡುಗೆ ಎಣ್ಣೆ ಯಾವುದಾದ್ರೂ ನೀವು ಸೇರಿಸ್ಬೋದು. ಹಂಗೆ ಇಲ್ಲಿ ನಾನು ಸಣ್ಣ ಉರಿ ಒಳಗೆ ಈ ಒಂದು ಟೊಮೆಟೊನ ಹುರಿತೀನಿ, ಅಥವಾ ಮಧ್ಯಮ ಉರಿಯಲ್ಲೂ ಕೂಡ ಈ ಟೊಮೆಟೊನ ಫ್ರೈ ಮಾಡ್ಬೋದು. ಹಂಗೆ ಇಲ್ಲಿ ಒಂದು ಸೈಡ್ ಒಂದು ಅರ್ಧ ಕಪ್ಪು ಶೇಂಗಾ ತೊಗೊಂಡು ಸ್ವಲ್ಪನ ಈ ಒಂದು ಶೇಂಗಾನ ಹುರಿಬೇಕಾಕತಿ. ಚಂದಂಗೆ ಹುರಿಬೇಕು ಇದನ್ನು. ನೋಡಿರಿ, ಈ ಶೇಂಗಾ ನಾನು ಚಟ್ನಿಗೋಸ್ಕರನ ಅಂತ ಹುರಿಯಾಕತ್ತೀನಿ. ಭಾಳ ಅದ್ಭುತವಾಗಿರ್ತೈತಿ ಈ ಶೇಂಗಾ ಹುರಿದು ಹಾಕೋದ್ರಿಂದ. ನೋಡಿರಿ, ಶೇಂಗಾ ಈ ಥರ ಫ್ರೈ ಆಗಬೇಕು. ಈಗ ಇದು ಫ್ರೈ ಆಗೈತಿ, ಇದನ್ನು ಸೈಡಿಗೆ ತೆಗೆದಿಡ್ತೀನಿ ತಣ್ಣಗಾಗಲಿ. ಇಲ್ಲಿ ನೋಡಿರಿ, ಹಂಗೆ ಟೊಮೆಟೊನು ಒಂದು ಸೈಡ್ ಬೆಂದಾವು. ಈ ಥರ ಕಪ್ಪ ಆಗಬೇಕು. ಮೇಲಿರುವಂಥದ್ದು ಸಿಪ್ಪಿ ಈ ಥರ ಕಪ್ಪಾದ್ರೆ ಮಾತ್ರ ಈ ಒಂದು ಟೊಮೆಟೊ ಚಟ್ನಿ ಮಸ್ತಾಗಿ ಬರ್ತೈತಿ. ಒಂದು ಎರಡು ಮೂರು ಸಲ ತಿರುವಿ ಹಾಕಿ ತಿರುವಿ ಹಾಕಿ ಇದನ್ನು ಚಂದಂಗೆ ಫ್ರೈ ಮಾಡಬೇಕು. ಕೆಂಡ ಏನಾದರೂ ನಿಮ್ಮ ಮನೆಯಲ್ಲಿ ಇದ್ದರೆ ಆ ಕೆಂಡದೊಳಗೂ ಈ ಒಂದು ಟೊಮೆಟೊನ ಬೇಯಿಸ್ಕೊಳ್ಬೋದು ನೀವು. ಟೊಮೆಟೊ ಚಟ್ನಿಗೆ ಬೇಕಾಗುವಂಥ ಸಾಮಗ್ರಿ ನೋಡಿರಿ, ಸ್ವಲ್ಪ ಉಪ್ಪು, ಸ್ವಲ್ಪ ಬೆಲ್ಲ, ಆಮೇಲೆ ಸ್ವಲ್ಪ ಒಂದು ಚಮಚದಷ್ಟು ಜೀರಿಗೆ, ಆಮೇಲೆ ಒಂದು ಮೂರು ಹಸಿಮೆಣಸು ತೊಗೊಂಡು ನಾನು, ಕೊತ್ತಂಬರಿ, ಬೆಳ್ಳುಳ್ಳಿ, ಆಮೇಲೆ ಹುರಿದಂಥ ಶೇಂಗಾ, ಇದನ್ನು ಹಾಕಿ ಈ ಒಂದು ಚಟ್ನಿನ ಮಾಡ್ತೀನಿ. ಹಂಗೆ ನೀವು ಬೇಕಂದ್ರೆ ಹಸಿ ಶುಂಠಿ ಹಾಕ್ಕೊಳ್ಬೋದು. ಈಗ ಇದೆಲ್ಲನೂ ತಣ್ಣಗಾಗಲಿ. ತಣ್ಣಗಾದ್ಮೇಲೆ ಮಿಕ್ಸರ್ಗೆ ಹಾಕಿ ತೊಗೊಂಡು ಬಂದು ನಿಮಗೆ ತೋರಿಸ್ತೀನಿ ಆ ಚಟ್ನಿನ. ನೋಡಿರಿ, ಇದು ತಣ್ಣಗಾದ್ಮೇಲೆ ಇದನ್ನು ಮಿಕ್ಸಿಗೆ ಹಾಕ್ಕೊಂಡಂತ ಸೈಡಿಗೆ ಇಟ್ಟೀನಿ. ಈಗ ಅದೇ ಒಂದು ಪಾತ್ರೆಗೆ ಸ್ವಲ್ಪ ನಾನಿಲ್ಲಿ ತುರಿದಿರುವಂಥ ಕ್ಯಾಬೇಜ್ ಹಾಕೀನಿ. ಕ್ಯಾಬೇಜಿಗೆ ಸ್ವಲ್ಪ ಅಡುಗೆ ಎಣ್ಣೆ. ಈ ಕ್ಯಾಬೇಜನ್ನು ನಾನು ಫಸ್ಟ್ ತುರಿದು ತೊಳೆದು ಇದನ್ನು ಸ್ವಲ್ಪ ಆರಾಕಿಟ್ಟಿದ್ದೆ, ನೀರೆಲ್ಲ ಬಸ್ದು ಹೋಗೈತಿ. ಅದಕ್ಕೆ ಇದನ್ನು ಫ್ರೈ ಮಾಡಾಕತ್ತೀನಿ. ಈಗ ಇದನ್ನು ಫಸ್ಟ್ ನೀಟಂಗೆ ಫ್ರೈ ಮಾಡ್ಬೇಕು ನೋಡಿರಿ. ಪಲ್ಯಕ್ಕೆ ಒಂದು ಕ್ಯಾಬೇಜನ್ನು ನಾನು ಇಲ್ಲಿ ಹುರಿಯಾಕತ್ತೀನಿ.
ಇಲ್ಲಿ ನಾನು ಕ್ಯಾಬೇಜ್ ತುರಿದು ತೊಗೊಂಡೀನಿ. ನೀವು ಬೇಕಂದ್ರೆ ಈ ಒಂದು ಕ್ಯಾಬೇಜನ್ನ ಸಣ್ಣಂಗೆ ಕಟ್ ಮಾಡಿ ತಗೊಳ್ಬೋದು. ಈಗ ನೋಡಿರಿ, ಅಲ್ಲಿ ಕ್ಯಾಬೇಜ್ ಫ್ರೈ ಮಾಡೋಕೆ ಇಟ್ಟಿನಿ ನಾನು ಈಗ ಸಣ್ಣ ಉರಿ ಒಳಗೆ. ಹಂಗೆ ಕೈ ಆಡಿಸ್ತಾನೆ ಹಂಗೆ ಇಲ್ಲಿ ಈ ಟೊಮೆಟೊ ಆರೈತಿ, ಇದ್ರ ಮೇಲೆ ಇರುವಂಥ ಕಪ್ಪು ಕಪ್ಪಾಗೈತಲ್ಲ ಆ ಸಿಪ್ಪಿನ ತೆಗಿಬೇಕು. ಅಂದ್ರೆ ಒಂದು ಈ ಅಕಸ್ಮಾತ್ ಏನಾದರೂ ಜಾಸ್ತಿ ಏನಾದರೂ ಸುಟ್ಟಿದ್ರೆ ಕಹಿ ಅಂಶ ಹೊಕ್ಕತಿ. ಅಂದ್ರೆ ಸುಡಬೇಕದು, ಜಾಸ್ತಿನ ಸುಟ್ರನ ಅದು ಒಂದು ಟೊಮೆಟೊ ಚಟ್ನಿ ಚೆನ್ನಾಗಿರ್ತೈತಿ. ಈಗ ನೋಡಿರಿ, ಈಗ ಮೇಲೆ ಇರುವಂಥ ಸ್ವಲ್ಪ ಸ್ವಲ್ಪ ಜಾಸ್ತಿ ಎಲ್ಲಿ ಕಪ್ಪಾಗಿರ್ತೈತಿ ಅದನ್ನು ಮಾತ್ರ ತೆಗಿತೀನಿ. ಪೂರ್ತಿಯಾಗಿ ಸಿಪ್ಪೆನ ತೆಗಿಯಂಗಿಲ್ಲ. ಪೂರ್ತಿಯಾಗಿ ಈ ಸಿಪ್ಪೆ ತೆಗೆದ್ರೆ ಇದರ ಒಂದು ಟೇಸ್ಟಿನೂ ಕಡಿಮೆ ಆಗುತ್ತೆ. ಈ ಸಿಪ್ಪೆ ಸ್ವಲ್ಪ ಇದ್ರೇ ಈ ಒಂದು ಟೊಮೆಟೊ ಚಟ್ನಿ ಸಖತ್ತಾಗಿರ್ತೈತಿ. ನೋಡಿರಿ, ಈಗ ಕ್ಯಾಬೇಜ್ ಫ್ರೈ ಆಗೈತಿ. ಈಗ ಸ್ಟವ್ ಬಂದ್ ಮಾಡಿ ಇದನ್ನು ಎತ್ತಿ ಕೆಳಗಿಡ್ತೀನಿ. ಹಂಗೆ ಇದಕ್ಕೆ ಒಂದು ಒಗ್ಗರಣೆ ಮಾಡೋಣಂತ ಬರ್ರಿ. ಒಂದು ಎರಡು ಚಮಚದಷ್ಟು ಎಣ್ಣೆ, ಅಡುಗೆ ಎಣ್ಣೆ ಹಾಕಿ, ಆಮೇಲೆ ಎಣ್ಣೆ ಕಾದ್ಮೇಲೆ ಸ್ವಲ್ಪ ಜಿ ಸಾಸ್ವೆ, ಆಮೇಲೆ ಜೀರಿಗೆನ ಹಾಕ್ತೀನಿ. ಈ ಜೀರಿಗೆ ಸಾಸ್ವೆ ಸ್ವಲ್ಪ ಚಟಪಟ ಅಂದಮೇಲೆ ಇದಕ್ಕೆ ಒಂದು ಈರುಳ್ಳಿ ಸಣ್ಣಂಗೆ ಕಟ್ ಮಾಡಿದ್ನಿ, ಅದನ್ನು ಇದಕ್ಕೆ ಹಾಕಿ ಚೆಂದಂಗೆ ಫ್ರೈ ಮಾಡಬೇಕು. ಈಗ ನೋಡಿರಿ, ಸಾಸ್ವೆ ಜೀರಿಗೆ ಚಟಪಟ ಅಂದಮೇಲೆ ಇಲ್ಲಿ ನಾನು ಈರುಳ್ಳಿ ಹಾಕೀನಿ. ಈರುಳ್ಳಿ ಹಾಕಿ ಇದನ್ನು ಸಾಫ್ಟ್ ಆಗೋಂಗೆ ಫ್ರೈ ಮಾಡಬೇಕು. ಇದು ಕೆಂಪೇನು ಆಗೋದೇ ಬೇಕಾಗಿಲ್ಲ, ಈ ಥರ ಸಾಫ್ಟಾಗಿ ಆದ್ರೆ ಸಾಕು ನೋಡಿರಿ. ಈಗ ಇದಕ್ಕೆ ಇಲ್ಲಿ ನಾನು ಒಂದು ಎರಡು ಟೊಮೆಟೊ, ದೊಡ್ಡ ಟೊಮೆಟೊ ಸಣ್ಣಂಗೆ ಕಟ್ ಮಾಡಿಟ್ಟಿದ್ನಿ, ಅದನ್ನೇ ಇದಕ್ಕೆ ಸೇರಿಸಿ ಚೆಂದಂಗೆ ಮಿಕ್ಸ್ ಮಾಡ್ತೀನಿ. ಇದನ್ನು ಸಣ್ಣ ಉರಿ ಅಥವಾ ಮಧ್ಯಮ ಉರಿಯಲ್ಲಿ ಇದನ್ನು ಈ ಟೊಮೆಟೊನ ಬೇಯಿಸ್ಕೊಳ್ಬೋದು. ಹಂಗೆ ಸ್ವಲ್ಪ ಉಪ್ಪು ಸಾಫ್ಟ್ ಆಗೋಕ್ಕೋಸ್ಕರ ರುಚಿಗೆ, ಆಮೇಲೆ ಇದಕ್ಕೆ ಸ್ವಲ್ಪ ಅರಿಶಿನ ಮಸಾಲ ಪುಡಿ, ಆಮೇಲೆ ಕೆಂಪು ಖಾರದ ಪುಡಿ, ಉತ್ತರ ಕರ್ನಾಟಕ ಮಸಾಲ ಖಾರ ಒಂದೆರಡು ಸ್ಪೂನ್ ಹಾಕೀನಿ. ಹಂಗೆ ಇಲ್ಲಿ ಸಾಂಬಾರು ಮಸಾಲೆ ಪುಡಿ ಹಾಕೀನಿ ನಾನು ಒಂದು ಸ್ಪೂನಷ್ಟು. ಅರಿಶಿನ ಇಲ್ಲಿ ಒಂದು ಟೀ ಸ್ಪೂನಷ್ಟು ಹಾಕೀನಿ. ಈಗ ಇದನ್ನು ಮುಚ್ಚಿ ಇಡಬೇಕಾಕತಿ, ಸಾಫ್ಟ್ ಆಗಲಿ ನೋಡಿರಿ. ಈಗ ಟೊಮೆಟೊ ಎಲ್ಲ ಸಾಫ್ಟ್ ಆಗೈತಿ. ಚೆನ್ನಾಗಿ ಇದೊಂದು ಸಲ ಮಿಕ್ಸ್ ಮಾಡಿ ನಾವಿಲ್ಲಿ ಫ್ರೈ ಮಾಡಿಟ್ಟಂಥ ಕ್ಯಾಬೇಜನ್ನು ಇದಕ್ಕೆ ಸೇರಿಸ್ಬೇಕು. ಈಗ ಇದಕ್ಕೆ ನಾನು ಕ್ಯಾಬೇಜ್ ಹಾಕ್ತೀನಿ. ಕ್ಯಾಬೇಜ್ ಹಾಕಿ ಚೆಂದಂಗೆ ಇದನ್ನು ಮಿಕ್ಸ್ ಮಾಡ್ತೀನಿ ನೋಡಿರಿ. ಖಾರ ಉಪ್ಪು ಬೇಕಾದ್ರೆ ನೀವು ಹಾಕೋಬೋದು. ಇಲ್ಲಿ ನೋಡಿರಿ, ಇದನ್ನು ನಾನು ಮಧ್ಯಮ ಉರಿಯಲ್ಲಿ ಅಥವಾ ಸಣ್ಣ ಉರಿಯಲ್ಲಿ ಈ ಒಂದು ಪಲ್ಯನ ಬೇಯಿಸ್ಬೇಕಾಗತ್ತೆ. ಯಾವುದೇ ರೀತಿ ನೀರು ಹಾಕಂಗಿಲ್ಲ ಇದಕ್ಕೆ ನಾನು, ಸ ಯಾಕಂದರೆ ಇದನ್ನು ನಾನು ತುರಿದು ಇಟ್ಟಿನಲ್ಲ, ಹಾಗಾಗಿ ನೀರಿನ ಅವಶ್ಯಕತೆ ಇದಕ್ಕಿಲ್ಲ. ನೀರು ಹಾಕ್ತೇನೆ ಮಾಡಿದರೆ ತುಂಬ ಚೆನ್ನಾಗಿರ್ತೈತಿ. ಈಗ ನೋಡಿರಿ, ಮಿಕ್ಸ್ ಮಾಡಿನೆಲ್ಲ ಒಂದು ಮುಚ್ಚಳದಿಂದ ಈ ಒಂದು ಪಲ್ಯನ ಮುಚ್ಚಿ ಇಡ್ತೀನಿ ಸಣ್ಣ ಉರಿ ಒಳಗೆ. ನೀಟಾಗಿ ಬೆಂದು ಬರ್ಬೇಕು. ಒಂದು ಹತ್ತು ನಿಮಿಷ ಅಥವಾ ಐದು ನಿಮಿಷ ಸಣ್ಣ ಉರಿಯಲ್ಲಿ ಇಟ್ಟರೆ ಸಾಕು ಇದನ್ನು.
ಈ ಒಂದು ಟೊಮೆಟೊ ಚಟ್ನಿನ ಕಲ್ಲೊಳಗೂ ರುಬ್ಬಿದ್ರೆ ಭಾಳ ಮಸ್ತಾಗಿರ್ತೈತಿ, ಅಥವಾ ನೀವು ಮಿಕ್ಸಿ ಕೂಡ ಹಾಕ್ಕೊಳ್ಬೋದು. ನಾನಿಲ್ಲಿ ಮಿಕ್ಸಿಗೆ ಹಾಕತ್ತೀನಿ ಟೊಮೆಟೊ ಚಟ್ನಿನ. ನೋಡಿರಿ, ಈ ಕ್ಯಾಬೇಜ್ ಪಲ್ಯನ ಅವಾಗವಾಗ ಮುಚ್ಚಳ ತೆಗೆದು ಚೆನ್ನಾಗಿ ಮಿಕ್ಸ್ ಮಾಡಿ ಮಾಡಿ ನೋಡಿ ನೋಡಿ ಇದನ್ನು ಮುಚ್ಚಿ ಇಡಬೇಕಾಕತ್ತೆ. ಯಾಕಂದ್ರೆ ತಳ ಹಿಡಿಬಾರ್ದಲ್ಲ, ಅದು ಹಾಗಾಗಿ ನೀರು ಹಾಕಿಲ್ಲ ನಾವಿಲ್ಲಿ, ಅದಕ್ಕೋಸ್ಕರ. ಆಮೇಲೆ ಈ ಒಂದು ಕ್ಯಾಬೇಜ್ ಪಲ್ಯ ರೆಡಿ ಆಗೈತಿ. ಇದಕ್ಕೆ ನಾನು ಸ್ವಲ್ಪ ಕೊತ್ತಂಬರಿ ಹಾಕಿ ಮಿಕ್ಸ್ ಮಾಡಿ ಒಂದು ಮುಚ್ಚಳದಿಂದ ಮುಚ್ಚಿ ಸೈಡಿಗೆ ಎತ್ತಿಟ್ಬಿಡೋಣ. ಆಮೇಲೆ ಇಲ್ಲಿ ಹಿಟ್ಟು ಸಾಫ್ಟ್ ಕೂಡ ಆಗೈತಿ, ಅದನ್ನು ಈಗ ಚಪಾತಿ ಮಾಡೋಣ ಬರ್ರಿ. ಹಿಟ್ಟು ನೆನೆಸಿಟ್ಟು ಒಂದು ಇಪ್ಪತ್ತು ನಿಮಿಷ ಆಗೈತಿ, ಅದನ್ನೀಗ ನಿಮ್ಗೆ ತೋರ್ಸಾಕತ್ತೀನಿ ನೋಡ್ರಿ. ಇಷ್ಟು ಸಾಫ್ಟ್ ಆಗೈತಿ ಹಿಟ್ಟು, ಮಸ್ತ್ ಆಗೈತಿ. ಈಗ ಇದನ್ನು ಉಳ್ಳಿನ ತೆಗಿತೀನಿ, ಕಣಕಣ ತೆಗಿತೀನಿ. ನಿಮ್ಗೆ ಎಷ್ಟು ದೊಡ್ಡ ಚಪಾತಿ ಬೇಕು ಅದ್ರ ಮೇಲೆ ನೀವು ಉಳ್ಳಿನ ತೆಗಿಬೋದು. ಇಲ್ಲಿ ನಾನು ಸ್ವಲ್ಪ ನಾದ್ಕೊಳಕತ್ತೀನಿ, ಹಿಟ್ಟು ಹಿಂಗೆ ನಾದ್ಕೋಬೇಕಾಗತ್ತೆ ನೋಡ್ರಿ. ನೆನೆದು ನೆನೆಸಿ ಇಟ್ಟ ಮೇಲೆ ಈ ಥರ ಒಂದು ಹಿಟ್ಟನ್ನು ನಾದ್ಕೋಬೇಕು. ನಾದ್ಕೊಂಡ್ಮೇಲೆ ಈ ಉಳ್ಳಿನ ತೆಗಿತೀನಿ. ನಮಗೆ ಸ್ವಲ್ಪ ದೊಡ್ಡ ದೊಡ್ಡ ಚಪಾತಿ ಬೇಕಾಗತ್ತೆ, ಹಾಗಾಗಿ ದೊಡ್ಡ ದೊಡ್ಡ ಉಳ್ಳಿನ ತೆಗಿಯಾಕತ್ತೀನಿ
ನೋಡಿರಿ. ಅಂಗೈ ಸಹಾಯದಿಂದ ಈ ಒಂದು ಉಳ್ಳಿನ ರೌಂಡಾಗಿ ಮಾಡಿ ಅಂಗೈಯಿಂದ ಒತ್ತಿ ಇಡಬೇಕಾಗತ್ತೆ. ಇದು ನಿಮಗೆಲ್ಲ ಗೊತ್ತೈತೆ ನೋಡಿರಿ, ಇದೇನು ದೊಡ್ಡ ವಿಷಯ ಏನಲ್ಲ.
ಎಲ್ಲ ಇದೇ ಥರ ಉಳ್ಳಿ ಮಾಡಿಟ್ಟು ನಿಮ್ಗೆ ತೋರಿಸ್ತೀನಿ ಬರ್ರಿ. ನೋಡಿರಿ, ಎಲ್ಲನೂ ಈ ಥರ ಉಳ್ಳಿನ ತೆಗೆದು ಇಟ್ಟೀನಿ. ಈಗ ಇದನ್ನು ಲಟ್ಟಿಸ್ಬೇಕು. ಒಣ ಹಿಟ್ಟನ್ನು ತೊಗೊಂಡಿನಿ. ಈಗ ಒಂದು ಕಲ್ಲಿಗೆ ಸ್ವಲ್ಪ ಒಣ ಹಿಟ್ಟು ಹಾಕಿ ಇದನ್ನು ಲಟ್ಟಿಸ್ತೀನಿ ನೋಡಿರಿ. ಸ್ವಲ್ಪ ಉದ್ದಕ್ಕೆ ಲಟ್ಟಿಸ್ಬೇಕು. ನಾನಿಲ್ಲಿ ಒಂದೇ ಚಪಾತಿ ಒಳಗೆ ಎರಡು ಪದರಾಗಿ ಮಾಡಾಕತ್ತೀನಿ. ನೀವು ಎರಡು ಪದರ ಬೇಡ ಅಂದ್ರೆ ಹಿಂಗೆ ಒಂದನೇ ಲಟ್ಟಿಸ್ಬೋದು. ಭಾಳ ಸಾಫ್ಟಾಗಿ ಮಾಡ್ಕೊಳ್ಬೋದು ಒಂದೇ ಒಂದು ಪದರ ಲಟ್ಟಿಸಿ. ನೋಡಿರಿ, ಇದಕ್ಕೆ ಸ್ವಲ್ಪ ಅಡುಗೆ ಎಣ್ಣೆನ ಹಾಕಿ ಮಡಚಿ ಇದನ್ನು ಲಟ್ಟಿಸ್ತೀನಿ. ಈ ಚಪಾತಿನ ಹಗುರವಾಗಿ ಲಟ್ಟಿಸ್ಬೇಕು, ಭಾಳ ಭಾರ ಹಾಕಬಾರ್ದು ನೋಡ್ರಿ. ಈಗ ಸ್ವಲ್ಪ ಸ್ವಲ್ಪ ಒಣ ಹಿಟ್ಟು ಹಾಕಿ ಇದನ್ನು ಲಟ್ಟಿಸ್ಬೇಕು. ಜಾಸ್ತಿ ಒಣ ಹಿಟ್ಟು ಹಾಕಿದ್ರೆ ಇದು ತಿನ್ನುವಾಗ ಹಿಟ್ಟು ಹಿಟ್ಟು ಅನಿಸುತ್ತೆ, ಮತ್ತು ಬೆಂದು ಬರುವಾಗ ಕೂಡ ಇದು ಒಂದು ಕಲರ್ ಕೂಡ ಚೇಂಜ್ ಆಗುತ್ತೆ, ಸರಿಯಾಗಿ ಬರೋಂಗಿಲ್ಲ ಜಾಸ್ತಿ ಹಿಟ್ಟು ಹಾಕಿದ್ರೆ. ನೋಡಿರಿ, ಈಗ ನಾನು ಇಲ್ಲಿ ಚಪಾತಿನ ಈ ಥರ ಲಟ್ಸೀನಿ. ಹಂಗೆ ಇಲ್ಲಿ ಒಂದು ಸೈಡ್ ತೆವಿನೂ ಕಾದೈತಿ, ಅದನ್ನು ಕಾಯಕ್ಕೆ ಇಟ್ಟಿದ್ದೀನಿ ನಾನು. ಈಗ ಈ ಚಪಾತಿ ರೆಡಿ ಆಗೈತಿ. ಈಗ ಇದನ್ನು ತೆಗೆದು ನಿಮ್ಗೆ ತೆವೆಗೆ ಹಾಕಿ ತೋರಿಸ್ತೀನಿ ನೋಡಿರಿ. ತೆವೆಗೆ ಸ್ವಲ್ಪ ಎಣ್ಣೆ, ಅಡುಗೆ ಎಣ್ಣೆ ಯಾವುದಾದ್ರೂ ನೀವು ಹಾಕ್ಬೋದು. ನೋಡಿರಿ, ಉರಿನ ಜಾಸ್ತಿ ಇಡಬೇಕು.
ಈಗ ಈ ಥರ ಗುಳ್ಳಿ ಗುಳ್ಳಿ ಬರಾಕತ್ತಲ್ಲ ಚಪಾತಿ, ಈ ಥರ ಗುಳ್ಳಿ ಗುಳ್ಳಿ ಬಂದಾಗ ಮಾತ್ರ ಈ ಒಂದು ಚಪಾತಿನ ನಾವು ತೆಗೆದು ಹೊಳ್ಳಿಸಿ ಹಾಕ್ಬೇಕಾಕತಿ. ಹಂಗೆ ಹೊಳ್ಳಿಸಿ ಹಾಕಬಾರ್ದು. ಸ್ವಲ್ಪ ಆಯಿಲ್ ಬೇಕಂದ್ರೆ ಮ್ಯಾಲೆ ಹಾಕ್ಬೋದು, ಬ್ಯಾಡಂದ್ರೆ ಸ್ಕಿಪ್ ಮಾಡ್ಬೋದು. ನೋಡ್ರಿ ಯಾವ ಥರ ಬೆಂದು ಬಂದೈತೆ ಅಂತೇಳಿ. ಈ ಥರ ಒಂದು ಸೈಡ್ ಚಂದಂಗೆ ಬೆಂದು ಬಂದರೆ ಇನ್ನೊಂದು ಸೈಡ್ ತಾಣ ನೀಟಂಗೆ ಚಂದಂಗೆ ಬೆಂದು ಬರ್ತೈತಿ, ಉಬ್ಬಿ ಬರ್ತೈತಿ ಮತ್ತು ರೀ. ಹಾಗಾಗಿ ಇದೇ ಥರ ಚಪಾತಿನ ಬೇಯಿಸ್ಬೇಕು. ಸಣ್ಣ ಉರಿ ಒಳಗೆ, ಮಧ್ಯಮ ಉರಿ ಒಳಗೆ ಈ ಒಂದು ಚಪಾತಿನ ಬೇಯ್ಸಕ್ಕೆ ಆಗಂಗಿಲ್ಲ ಸಾಫ್ಟಾಗಿ. ಉರಿ ಜಾಸ್ತಿ ಇರಬೇಕು, ಹಂಗೆ ಚಪಾತಿ ಎಲ್ಲ ಕಡೆ ಸೇಮ ಬೆಂದು ಬರಬೇಕು. ಹಾಗಾದ್ರೆ ಮಾತ್ರ ಈ ಚಪಾತಿ ಪರ್ಫೆಕ್ಟಾಗಿ ಬೆಂದೈತೆ ಅಂತ ಅರ್ಥ. ಆಮೇಲೆ ಈ ಚಪಾತಿನ ಹಸಿಯಾಗಿ ಯಾವತ್ತೂ ತಿನ್ನಬಾರ್ದು ನೋಡ್ರಿ. ಇದು ಗೋಧಿ ಹಿಟ್ಟಿನಿಂದ ಮಾಡಿರುವಂಥ ಚಪಾತಿ ಎಲ್ಲ, ಹಾಗಾಗಿ ಇದನ್ನು ಚಂದಂಗೆ ಬೇಯಿಸಿ ತಿನ್ನಬೇಕಾಗತ್ತೆ. ಇಲ್ಲಂದ್ರೆ ನಮ್ಮ ಹಿಂದಿನ ಕಾಲದಿಂದ ನಮ್ಮ ಹಿರಿಯರು ಹೇಳ್ತಾರೆ, ಈ ಹೊಟ್ಟೆ ಒಳಗೆ ಗಂಟಾಕೈತೆ ಅಂತೇಳಿ. ಚಪಾತಿ ಚಪಾತಿ ಒಂದಲ್ಲ, ಗೋಧಿ ಆಹಾರ ಚೆನ್ನಾಗಿ ಬೇಯದೆ ಹೋದ್ರೆ ಅದು ಹೊಟ್ಟೆ ಒಳಗೆ ಗಂಟಾಕೈತೆ ಅಂತ ಹೇಳ್ತಾರೆ. ಆಮೇಲೆ ನೋಡ್ರಿ, ಇಲ್ಲಿ ಇನ್ನೊಂದು ಚಪಾತಿನ ಹಾಕಿ ನಿಮ್ಗೆ ತೋರ್ಸಕತ್ತೀನಿ. ಸೇಮ್ ಸ್ವಲ್ಪ ಆಯಿಲ್ ಹಾಕಿ ಬೇಯ್ಸಕತ್ತೀನಿ. ಆಯಿಲ್ ಸ್ಕಿಪ್ ಕೂಡ ಮಾಡಿ ನೀವು ಈ ಒಂದು ಚಪಾತಿನ ಬೇಯಿಸ್ಬೋದು. ನೋಡ್ರಿ, ಸ್ವಲ್ಪ ತಿರುಗಿಸಿದ್ರೆ ಅಂದ್ರೆ ಎಲ್ಲ ಕಡೆ ಸೇಮ್ ಬೆಂದು ಬರಲಿ ಅಂಥೇಳಿ ಈ ಥರ ಒಂದು ತಿರುಗಿಸೀನಿ. ಆಮೇಲೆ ನೋಡ್ರಿ, ಸಣ್ಣ ಸಣ್ಣದಾಗಿ ಗುಳಿ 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 ಎದ್ದು ಬಂದತ್ತಲ್ಲ, ಈ ಥರ ಬಂದಾಗ ನಾವು ಈ ಒಂದು ಚಪಾತಿನ ಹೊಳ್ಳಿಸಿ ಹಾಕ್ಬೇಕು. ಆಗ ಮಾತ್ರ ಚಂದಂಗೆ ಉಬ್ಬಿ ಬರ್ತೈತಿ ಚಪಾತಿ. ನೋಡ್ರಿ ಎಷ್ಟು ಚಂದ ಉಬ್ಬಿ ಬರಾಕತ್ತೈತಿ. ಎಲ್ಲ ಚಪಾತಿ ಇದೇ ಥರ ಉಬ್ಬಿ ಬರ್ತಾವೆ ನಾ ಮಾಡುವಾಗ. ನೀವು ಹಿಂಗೆ ಮಾಡಿರಿ ನಿಮ್ಮ ಮನ್ಯಾಗ, ಆಗ ನೀವು ಮಾಡುವಂಥ ಚಪಾತಿ ಚಂದಂಗೆ ಉಬ್ಬಿ ಬರ್ತಾವೆ ಮತ್ತು ಬೆಂದು ಬರ್ತಾವೆ. ಮತ್ತು ನೀವು ಹೆಂಗೆ ಮಾಡ್ತೀರಂತ ನನಗೆ ಕಮೆಂಟ್ ಮಾಡಿ ಹೇಳ್ರಿ. ಈಗ ಇದನ್ನು ನಾನು ನೀಟಂಗೆ ಬೇಯಿಸಿ ತೆಗೆದಿಡ್ತೀನಿ.
ಎಲ್ಲ ಚಪಾತಿನೂ ಇದೇ ಥರ ನಿಮ್ಗೆ ಬೇಯಿಸಿ ನಾನು ತೋರಿಸ್ತೀನಿ. ಈಗ ಇದು ಬೆಂದೈತಿ, ಇದನ್ನು ತೆಗಿತೀನಿ. ಬರ್ರಿ ನೋಡ್ರಿ, ಮೃದುವಾದ ಚಪಾತಿ ಜೊತೆಗೆ ಪಲ್ಯ ಮತ್ತು ಚಟ್ನಿ, ಟೊಮೆಟೊ ಚಟ್ನಿ ಮಸ್ತಾಗಿರ್ತೈತಿ. ಒಂದ್ಸಲ ಟ್ರೈ ಮಾಡಿರಿ. ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ಚಪಾತಿ ಊಟ ಹೆಂಗಿತ್ತಂತ ದಯವಿಟ್ಟು ನಿಮ್ಮ ಅಭಿಪ್ರಾಯನ ತಿಳಿಸ್ರಿ. ಮತ್ತು ನೋಡ್ರಿ, ಇಲ್ಲಿ ನಿಮ್ಗೆ ಹಂಗನ ಈ ಒಂದು ಚಪಾತಿನ ಎಲ್ಲ ಮುದ್ದೆ ಮಾಡಿ ತೋರ್ಸಕತ್ತೀನಿ. ನಾನು ಇದನ್ನು ಮುದ್ದೆ ಮಾಡಿದ್ರೂ ಇದು ಎಲ್ಲಿ ಕಟ್ಟಾಗಿಲ್ಲ ನೋಡ್ರಿ, ಹರಿಯಂಗಿಲ್ಲ. ಎಷ್ಟು ಚಂದ ಸಾಫ್ಟಾಗಿ ಹದವಾಗಿ ಈ ಒಂದು ಚಪಾತಿ ಆಗೈತೆ ಅಂತೇಳಿ ನೋಡ್ರಿ. ನಿಮ್ಗೆ ಹರಿದು ಕೂಡ ತೋರಿಸ್ತೀನಿ. ಚಪಾತಿ ಜೊತೆ ಈ ಒಂದು ಪಲ್ಯ, ಆಮೇಲೆ ಸ್ವಲ್ಪ ಸೈಡಿಗೆ ಹಸಿ ತರಕಾರಿ ಇಟ್ಕೊಂಡು ತಿಂದ್ರೆ ಮಸ್ತಾಗಿರ್ತೈತಿ. ಚಪಾತಿ ಊಟ ಹೆಂಗಿತ್ತಂತ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸ್ರಿ.
ನಿಮ್ಮ ಅಮೂಲ್ಯವಾದ ಸಮಯ ಕೊಟ್ಟು ನಮ್ಮ ರೆಸಿಪಿ ನೋಡಿದ್ದಕ್ಕಾಗಿ ನಿಮ್ಗೆ ತುಂಬ ಹೃದಯದ ಧನ್ಯವಾದಗಳು.